Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರೋ ಆರ್ಸಿಬಿ ತಂಡ ಎಷ್ಟು ಶ್ರೀಮಂತ ಗೊತ್ತಾ? ಆದಾಯ ಎಷ್ಟು, ಖರ್ಚೆಷ್ಟು, ಆಟಗಾರರನ್ನ ಸಾಕಲು ಎಷ್ಟು ಖರ್ಚು ಮಾಡುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆರ್ಸಿಬಿಯ ಆದಾಯ ಎಷ್ಟು, ಎಲ್ಲಿಂದೆಲ್ಲ ದುಡ್ಡು ಬರುತ್ತೆ? ಫ್ರೆಂಡ್ಸ್, ಆರ್ಸಿಬಿ ತಂಡ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಬರೋಬ್ಬರಿ ಆರ್ನೂರ ಐವತ್ತು ಕೋಟಿ ರೂಪಾಯಿ ಆದಾಯ ಗಳಿಸಿದೆ. ಹೌದು, ಒಂದು ಕೋಟಿಯಲ್ಲ, ಹತ್ತು ಕೋಟಿಯಲ್ಲ, ನೂರು ಕೋಟಿಯೂ ಅಲ್ಲ, ಬರೋಬ್ಬರಿ ಆರ್ನೂರ ಐವತ್ತು ಕೋಟಿ. ಒಂದು ವರ್ಷದಲ್ಲಿ ಆರ್ಸಿಬಿಗೆ ಇಷ್ಟೊಂದು ದುಡ್ಡು ಬರೋದು ಎಲ್ಲಿಂದ ಅನ್ನೋದನ್ನ ನೋಡೋದಾದ್ರೆ, ಮಾಧ್ಯಮ ಮತ್ತು ಪ್ರಸಾರ ಹಕ್ಕುಗಳಿಂದ ಬರೋಬ್ಬರಿ ನಾನೂರ ಇಪ್ಪತ್ತೆರಡು ಕೋಟಿ ಬಂದಿದೆ. ಅಂದ್ರೆ ನಾವು ನೀವು ಟಿವಿ, ಮೊಬೈಲ್ನಲ್ಲಿ ಮ್ಯಾಚ್ ನೋಡೋದ್ರಿಂದ ಆರ್ಸಿಬಿಗೆ ಬಂದಿರೋ ಹಣ. Sponsorship ನಿಂದ ನೂರ ಹದಿನೈದು ಕೋಟಿ ಬಂದಿದೆ. Sponsorship ಅಂದ್ರೆ ಆಟಗಾರರ ಜೆರ್ಸಿ ಮೇಲೆ ವಿವಿಧ ಸ್ಪಾನ್ಸರ್ಗಳ ಲೋಗೋ ಹಾಕಿದ್ರಿಂದ ಆರ್ಸಿಬಿಗೆ ಬಂದಿರೋ ಹಣ. ಟಿಕೆಟ್ ಮಾರಾಟದ ಶೇರಿನಿಂದ ಅರವತ್ತೊಂದು ಕೋಟಿ ಬಂದಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೀತು ಅಂದ್ರೆ ಅದರ ಟಿಕೆಟ್ ಮಾರಾಟದಿಂದ ಬರುವ ಒಟ್ಟು ಹಣದಲ್ಲಿ ಆರ್ಸಿಬಿಗೂ ಒಂದಷ್ಟು ಪಾಲು ಬರುತ್ತೆ. ರಾಯಲ್ಟಿ ಮತ್ತು ಲೈಸೆನ್ಸಿಂಗ್ ಫೀಸ್ ನಿಂದ ಇಪ್ಪತ್ತೆರಡು ಕೋಟಿ ಬಂದಿದೆ. ಅಂದ್ರೆ ಆರ್ಸಿಬಿಯ ಬ್ರ್ಯಾಂಡ್ ನೇಮ್, ಲೋಗೋ, ಆಟಗಾರರ ಫೋಟೋ ಮುಂತಾದವುಗಳನ್ನ ಬಳಸೋ ಕಸ್ಟಮರ್ಗಳಿಂದನೂ ಆರ್ಸಿಬಿಗೆ ದುಡ್ಡು ಬರುತ್ತೆ ಅನ್ನೋದು ಗಮನಾರ್ಹ. ಇತರ ಮೂಲಗಳಿಂದ ಮೂವತ್ತು ಕೋಟಿ ಬಂದಿದೆ. ಎಲ್ಲ ಸೇರ್ಸಿದ್ರೆ ಒಂದು ವರ್ಷಕ್ಕೆ ಆರ್ನೂರ ಐವತ್ತು ಕೋಟಿ ಸಂಪಾದನೆ ಮಾಡಿದೆ ಆರ್ಸಿಬಿ. ಆರ್ಸಿಬಿಯ ಖರ್ಚೆಷ್ಟು ಗೊತ್ತಾ? ಯಾವುದಕ್ಕೆಲ್ಲ ಖರ್ಚಾಗುತ್ತೆ? ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಆರ್ಸಿಬಿ ಮ್ಯಾನೇಜ್ಮೆಂಟ್ ಬರೋಬ್ಬರಿ ಮುನ್ನೂರ ಐವತ್ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇಷ್ಟೊಂದು ದುಡ್ಡು ಯಾವುದಕ್ಕೆಲ್ಲ ಖರ್ಚಾಗುತ್ತೆ ಅಂತ ನೋಡೋದಾದ್ರೆ, ಆಟಗಾರರು ಮತ್ತು ಸಪೋರ್ಟ್ ಸ್ಟಾಫ್ನ ಫೀಸ್ ನೂರ ನಲವತ್ತೆರಡು ಕೋಟಿ. ಇದರಲ್ಲಿ ಹೊಸ ಆಟಗಾರರನ್ನ ಖರೀದಿಸಲು ಮತ್ತು ಹಳೆ ರಿಟೈನ್ ಮಾಡಿಕೊಳ್ಳಲು ಖರ್ಚು ಮಾಡಿದ ಹಣ ಹಾಗೂ ಕೋಚ್ ಸೇರಿದಂತೆ ಇತರ ಸಿಬ್ಬಂದಿಯ ಫೀಸ್ ಸೇರಿದೆ. ಇನ್ನು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಎಪ್ಪತ್ನಾಲ್ಕು ಕೋಟಿ ಕಟ್ಟಿದೆ ಆರ್ಸಿಬಿ ಮ್ಯಾನೇಜ್ಮೆಂಟ್. ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಅಂತ ಹೇಳಿ ಐವತ್ಮೂರು ಕೋಟಿ ಖರ್ಚು ಮಾಡಿದೆ. ಅಂದ್ರೆ ಜೆರ್ಸಿ ಅನಾವರಣ ಅದು ಇದು ಅಂತ ಕಾರ್ಯಕ್ರಮಗಳನ್ನ ಮಾಡ್ತಿರುತ್ತಲ್ಲ, ಅದಕ್ಕೆ ಖರ್ಚು ಮಾಡಿದ ಹಣ. ಸಾರಿಗೆ ವೆಚ್ಚ ಅಂತ ಹೇಳಿ ಹದಿಮೂರು ಕೋಟಿ ಖರ್ಚಾಗಿದೆ. ಇದರಲ್ಲಿ ಆಟಗಾರರು ಮತ್ತು ಸಿಬ್ಬಂದಿಯ ವಿಮಾನ ಟಿಕೆಟ್, ಬಸ್ ವ್ಯವಸ್ಥೆಯ ಖರ್ಚುಗಳು ಸೇರಿಕೊಂಡಿವೆ.
ಜಾಹೀರಾತು ಮತ್ತು ಪ್ರಮೋಷನ್ಗೆ ಹದಿಮೂರು ಕೋಟಿ ಖರ್ಚಾಗಿದೆ. ಹೋಟೆಲ್ ಖರ್ಚು ಹತ್ತು ಕೋಟಿ. ಇದರಲ್ಲಿ ಆಟಗಾರರು ಮತ್ತು ಸಿಬ್ಬಂದಿ ಉಳಿಯಲು ಹೋಟೆಲ್ ರೂಮ್ ಬುಕ್ ಮಾಡಿದ್ದು, ಊಟ ತಿಂಡಿಯ ಖರ್ಚುಗಳು ಸೇರಿವೆ. ಸ್ಟೇಡಿಯಂ ಬಾಡಿಗೆ ಒಂಬತ್ತು ಕೋಟಿ. ಹೌದು, ಆರ್ಸಿಬಿ ಸೇರಿದಂತೆ ಪ್ರತಿಯೊಂದು ತಂಡವು ಸ್ಟೇಡಿಯಂ ಅನ್ನ ಬಳಸಿಕೊಂಡಿದ್ದಕ್ಕೆ ಬಾಡಿಗೆ ಕೊಡಬೇಕು. ಲೀಗಲ್ ಮತ್ತು ಪ್ರೊಫೆಷನಲ್ ಚಾರ್ಜ್ ಒಂಬತ್ತು ಕೋಟಿ. ಇದರಲ್ಲಿ ಕಾನೂನು ಹೋರಾಟದ ಖರ್ಚು, ಲಾಯರ್ ಫೀಸ್ ಮುಂತಾದವುಗಳು ಸೇರಿವೆ. ಆಟಗಾರರು ಮತ್ತು ಸಿಬ್ಬಂದಿಯ ದಿನಭತ್ಯೆಗೆ ನಾಲ್ಕು ಕೋಟಿ. IPL ವೇಳೆ ಆಟಗಾರರು, ಸಪೋರ್ಟ್ ಸ್ಟಾಫ್ ಮತ್ತು ಮ್ಯಾನೇಜ್ಮೆಂಟ್ ಸಿಬ್ಬಂದಿಗೆ ದಿನಭತ್ಯೆ ಕೊಡುತ್ತೆ ಆರ್ಸಿಬಿ. ಇದಕ್ಕೆ ಖರ್ಚಾಗಿರುವ ಹಣ ನಾಲ್ಕು ಕೋಟಿ. Insurance ವೆಚ್ಚ ಮೂರು ಕೋಟಿ. IPL ಟೈಮಲ್ಲಿ ಆಟಗಾರರಿಗೆ ಏನಾದ್ರೂ ಆದ್ರೆ ಅದರ ಖರ್ಚು ವೆಚ್ಚಗಳನ್ನ ಮ್ಯಾನೇಜ್ಮೆಂಟೇ ಭರಿಸುತ್ತೆ. ಈ ಹಿನ್ನೆಲೆ Insurance ಮಾಡಿಸಿರುತ್ತೆ. ಇತರೆ ವೆಚ್ಚ ಇಪ್ಪತ್ಮೂರು ಕೋಟಿ ರೂಪಾಯಿ. ಎಲ್ಲ ಸೇರಿಸಿದ್ರೆ ಒಂದು ವರ್ಷದಲ್ಲಿ ಮುನ್ನೂರ ಐವತ್ಮೂರು ಕೋಟಿ ಖರ್ಚು ಮಾಡಿದೆ ಆರ್ಸಿಬಿ. ಆರ್ಸಿಬಿ ಎಷ್ಟು ಬೆಲೆ ಬಾಳುತ್ತೆ? ಫ್ರೆಂಡ್ಸ್, IPL ಕಪ್ ಗೆದ್ದ ಬಳಿಕ ಆರ್ಸಿಬಿಯ ಬ್ರ್ಯಾಂಡ್ ವ್ಯಾಲ್ಯೂ ಬರೋಬ್ಬರಿ ಸಾವಿರದ ಇನ್ನೂರು ಕೋಟಿ ಆಗಿದೆ ಅಂತ ಅಂದಾಜಿಸಲಾಗಿದೆ. ಈ ಮೂಲಕ ಮುಂಬೈ ಮತ್ತು ಚೆನ್ನೈ ತಂಡಗಳನ್ನ ಹಿಂದಿಕ್ಕಿ IPL ನ ಮೋಸ್ಟ್ ವ್ಯಾಲ್ಯೂಯೇಬಲ್ ತಂಡ ಎನಿಸಿಕೊಂಡಿದೆ Royal Challengers Bengaluru. So friends, ಇದಿಷ್ಟು ಆರ್ಸಿಬಿ ತಂಡ ಎಷ್ಟು ಶ್ರೀಮಂತ, ಆದಾಯ ಎಷ್ಟು, ಖರ್ಚೆಷ್ಟು ಅನ್ನೋದು ಸೇರಿದಂತೆ ಹಲವು ವಿಚಾರಗಳನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.